ನಮಸ್ತೆ ಸ್ನೇಹಿತರೆ, ನೀವು ಒಂದು ವಿಶೇಷವಾದ ಹೂ ನೋಡಿದ್ದೀರಾ? ಇದು ಬಳ್ಳಿ ಮಲ್ಲಿಗೆ ಅಂತ ನಾವು ಹೇಳುವಂಥದ್ದು. ರಾತ್ರಿ ರಾಣಿ, ಬಳ್ಳಿ ಮಲ್ಲಿಗೆ ಅಥವಾ ರಾಜರಾಣಿ ಏನೋ ತುಂಬಾ ಹೆಸರಿದೆ ಇದಕ್ಕೆ. ನಾನು ಬಳ್ಳಿ ಮಲ್ಲಿಗೆ ಅಂತ ಕರಿತೇನೆ. ನೋಡಿ, ಮಲ್ಲಿಗೆ ಹೂ ಕಟ್ಟಿ ಯಾವ ರೀತಿ ನಾವು ಇಟ್ಕೊಂಡಿದ್ದೇವೆ ಅದೇ ರೀತಿ ಇದು ಫುಲ್ ಮಾಲೆ ಮಾಲೆಯಾಗಿ ಬರ್ತದೆ ನೋಡಿ. ಫುಲ್ ದೂರದಿಂದ ನೋಡಿದರೆ ನಿಮಗಿದು ಮಲ್ಲಿಗೆ ಥರನೇ ಕಾಣ್ತದೆ ನೋಡಿ. ಮಲ್ಲಿಗೆ ಹೂ ಅರಳಿದರೆ ತುಂಬಾ ಪರಿಮಳ ಕೂಡ ಇದೆ ನೋಡಿ. ನೋಡಿದರೆ ಇದು ತುಂಬಾ ಪರಿಮಳ ಕೂಡ ಇದೆ. ಮಲ್ಲಿಗೆಯನ್ನು ಕಟ್ಟಿ ನಾವು ಹೇಗೆ ನೇತು ಹಾಕಿದರೆ ಆ ರೀತಿಯಾಗಿ ಇದು ಕಾಣ್ತದೆ ನೋಡಿ. ಫುಲ್ಲು ಕಮಾನ್ ಅಂತ ಕಮಾನ್ ರೀತಿಯಲ್ಲಿ ನಾವು ಮಾಡಿದ್ದೇವೆ. ಕಮಾನ್ಗೆ ಈ ಬಳ್ಳಿ ಮಲ್ಲಿಗೆ ಹೋಗಿರುವಂಥದ್ದು ನೋಡಿ. ಇವಾಗ ಸ್ವಲ್ಪ ಹೂ ಕಡಿಮೆ. ಈ ರೀತಿಯಾಗಿ ಇದು ನೋಡಿ ಎಷ್ಟು ಚೆನ್ನಾಗಿ ಮಲ್ಲಿಗೆಯನ್ನು ಕಟ್ಟಿ ಇಟ್ಟಿರುವಂಥ ರೀತಿಯಲ್ಲಿದೆ ನೋಡಿ. ಬಳ್ಳಿ ಮಲ್ಲಿಗೆ ನೋಡಿ, ಹತ್ತಿರದಿಂದ ನೋಡಿದರೆ ಇದರ ಹೂವಿನ ಒಂದು ವಿನ್ಯಾಸ, ಹೂವಿನ ಇದು ನೋಡ್ಬೋದು ನೀವು ಯಾವ ರೀತಿ ಇದೆ ಅಂತ. ತುಂಬ ಚೆನ್ನಾಗಿದೆ, ತುಂಬಾ ಕ್ಯೂಟ್ ಆಗಿರುವಂತಹ ಒಂದು ಹೂವು. ಅದು ಮಲ್ಲಿಗೆ ಮಾಲೆಯನ್ನು ಕಟ್ಟಿಟ್ಟಿರುವ ರೀತಿಯಲ್ಲಿ ಕಾಣ್ತಾ ಇದೆ ನೋಡಿ. ಚೆನ್ನಾಗಿದೆ. ಕಮಾನಿಗೆ ಎಲ್ಲ ಬಿಡುವಂಥ ಒಂದು ಮಲ್ಲಿಗೆ ತುಂಬಾ ಹೂವಾಗ್ತದೆ. ಬಳ್ಳಿ ಫುಲ್ಲು ಮಲ್ಲಿಗೆ ಇರ್ತದೆ, ಬಳ್ಳಿ ಫುಲ್ಲು ಹೂವೇ ಇರ್ತದೆ. ಇವಾಗ ಸ್ವಲ್ಪ ಕಡಿಮೆ, ಬೇಸಿಗೆ ಆದ್ದರಿಂದ ಅದಕ್ಕೆ ತುಂಬಾ ಬಿಸಿಲಿರೋದ್ರಿಂದ ನೋಡಿ ಇಲ್ಲೆಲ್ಲ ಎಲೆಗಳು ಸ್ವಲ್ಪ ಅರಿಶಿನ ಬಣ್ಣಕ್ಕೆ ಬಂದಿದೆ. ಹಾಗೆ ಎಲ್ಲ ಸ್ವಲ್ಪ ಸ್ವಲ್ಪ ಒಣಗ್ತಾ ಇದೆ. ಈ ಕಡೆಯಲ್ಲೆಲ್ಲ ಸ್ವಲ್ಪ ಬಳ್ಳಿ ಎಲ್ಲ ಒಣಗಿ ಹೋಗ್ತಾ ಇದೆ. ಅದು ಎಷ್ಟು ನೀರು ಹಾಕಿದರೂ ಅದಕ್ಕೆ ಸಾಕಾಗ್ತಾ ಇಲ್ಲ ಅಥವಾ ಅದಕ್ಕೆ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ಅದಕ್ಕೋಸ್ಕರ ಆ ರೀತಿಯಾಗಿರುವಂಥದ್ದು. ಆದರೂ ಸಹ ಸ್ವಲ್ಪ ಹೂ ಬಿಟ್ಟಿದೆ ನೋಡಿ. ಈ ಕಡೆಯಲ್ಲೆಲ್ಲ ಹೂವಿದೆ. ಪಾಟಲ್ಲಿ ಹಾಕಿ ಕೂಡ ಮಾಡ್ಬೋದು ಅಂತ ಅನಿಸ್ತದೆ. ಯಾಕಂದರೆ ಬಳ್ಳಿ ಹೋಗೋದ್ರಿಂದ ಅದಕ್ಕೆ ನಾವು ಏನಾದರೂ ಆಧಾರ ಕೊಡಬೇಕಾಗ್ತದೆ ಬಳ್ಳಿಯನ್ನು ಹೋಗಲಿಕ್ಕೆ. ಇದಕ್ಕೂ ಕೂಡ ನಾವು ದನದ ಸಗಣಿ ನೀರನ್ನು ಹಾಕ್ತೇವೆ, ಅದು ಕೂಡ ಇದಕ್ಕೂ ಕೂಡ ಚೆನ್ನಾಗಿರ್ತದೆ. ಹಾಗೆಯೇ ಇದಕ್ಕೆ ನೀರನ್ನು ದಿನದಲ್ಲಿ ಒಂದು ಸಲ ಕೊಡ್ತೇವೆ ಅಷ್ಟೆ. ಕಟ್ಟಿಂಗ್ಸ್ ಕೂಡ ಇದು ಬದುಕ್ತದೆ. ಒಂದೆರಡು ಸಲ ಗಿಡ ಹಾಕಿದ್ದೆವು, ಆದರೆ ಇವಾಗ ಒಂದೇ ಒಂದು ಗಿಡ ಇದೆ ಅಷ್ಟೇ. ಇನ್ನು ನಾವು ಗಿಡ ಮಾಡಬೇಕು, ಇದನ್ನು ಸ್ವಲ್ಪ ಚೆನ್ನಾಗಿದೆ. ಗೇಟ್ ಪಕ್ಕದಲ್ಲೆಲ್ಲ ನಡಲಿಕ್ಕೆ ತುಂಬ ಚೆನ್ನಾಗಿರುವಂಥ ಒಂದು ಹೂವು ಅಂತ ಅನ್ನಿಸ್ತದೆ ನನಗೆ. ಬಿಳಿಯಾಗಿರುವಂಥ ಒಂದು ಮಲ್ಲಿಗೆನೆ ಅಂತ ಹೇಳ್ಬೋದು. ದೂರದಿಂದ ನೋಡಿದರೆ ನಿಮಗೆ ಗುರುತಿಸಲಿಕ್ಕೆ ಕಷ್ಟ ಆಗ್ತದೆ ನೋಡಿ. ಈ ರೀತಿಯಾಗಿ ದೂರದಿಂದ ನೋಡಿದರೆ ಮಲ್ಲಿಗೆ ಮೊಗ್ಗುಗಳೆಲ್ಲ ಅರಳಿ ನಿಂತಿದೆ. ಮಲ್ಲಿಗೆಯನ್ನು ಯಾರೋ ಅದನ್ನು ಚೆನ್ನಾಗಿ ಕಟ್ಟಿ ಆ ಗಿಡದಕ್ಕೆ ನೇತು ಹಾಕಿದ್ದಾರೆ ಅಂತ ಅನ್ನಿಸುವಷ್ಟು ಚೆನ್ನಾಗಿದೆ ನೋಡಿ.
ಇದರಲ್ಲೂ ಕೂಡ ನಾನು ಬೀಜ ಆಗಿರುವಂಥದ್ದು, ಕೋಡಾಗಿರುವಂಥದ್ದು ಯಾವುದು ನನಗೆ ಗೊತ್ತಿಲ್ಲ. ಇದನ್ನು ಕೂಡ ಕಟ್ಟಿಂಗ್ಸನ್ನು ಹಾಕಿ ಮಾಡುವಂಥದ್ದು ಅಂತ ಹೇಳ್ತಾರೆ. ಒಂದು ಚಿಕ್ಕ ತುಂಡು ಕಟ್ಟಿಂಗ್ಸ್ ಕೆಲವೊಮ್ಮೆ ಬರ್ತದೆ, ಕೆಲವೊಮ್ಮೆ ಬರುವುದಿಲ್ಲ. ಧನ್ಯವಾದಗಳು ಸ್ನೇಹಿತರೆ.